ನೆನಪು ಮಾಡಿಕೊಂಡಿದ್ದೇವೆ. ಹಾಗಾದರೆ ಆ ಸೃಷ್ಟಿಕರ್ತನಾದಂತಹ ದೇವರು, ಸೃಷ್ಟಿಕರ್ತನಾದಂತಹ ಭಗವಂತನು ನೇರವಾಗಿ ಭೂಮಿಗೆ ಬರಲಿಲ್ಲ. ಅವರು ದೇವರಾಗಿ ಭೂಮಿಗೆ ಬರಲಿಲ್ಲ. ಒಂದು ವೇಳೆ ಅವರು ದೇವರಾಗಿ ಭೂಮಿಗೆ ಬಂದಿದ್ರೆ ಈ ಭೂಲೋಕದಲ್ಲಿರುವ ಯಾವ ಮನುಷ್ಯನಾಗಿರ್ಬೋದು, ಈ ಸೃಷ್ಟಿ ಯಾವತ್ತೂ ಕೂಡ ಅವರ ಮುಂದೆ ನಿಂತ್ಕೊಳ್ಳಿಕ್ಕೆ ಸಾಧ್ಯವಾಗಲ್ಲ. ಯಾಕಂದ್ರೆ ಅಷ್ಟು ಪರಾಕ್ರಮಶಾಲಿಯಾಗಿರುವಂಥ ದೇವರು ಆತನು. ದೇವರಂದ್ರೆ ಸಾಮಾನ್ಯವಾಗಿ ನಮ್ಮ ಭಾಷೆಯಲ್ಲಿ, ನಮ್ಮ ಮಾತಿನಲ್ಲಿ ನಾವು ಯಾವತ್ತೂ ಅರ್ಥ ಮಾಡ್ಕೋಬಾರ್ದು. ದೇವರಂದ್ರೆ ನಾವು ಮನುಷ್ಯರ ಹಾಗೆ ಇರುವಂಥವರು ಅಲ್ಲ ಅವರು. ಉದಾಹರಣೆಗೆ ಜ್ಞಾಪಕ ಮಾಡ್ಕೊಳ್ರಿ, ಈಗ ನಮಗೆ ಸೂರ್ಯ ಕಾಣ್ತದೆ. ಆ ಸೂರ್ಯನನ್ನು ನಮ್ಮ ಕಣ್ಣಿಂದ ನೋಡೋಕ್ಕಾಗಲ್ಲ. ಆ ಸೂರ್ಯನನ್ನ ಪ್ರತಿಬಿಂಬ ನೋಡ್ಬೇಕಂದ್ರೆ ನಾವು ಕೂಲಿಂಗ್ ಗ್ಲಾಸ್ ಇಟ್ಕೋಬೇಕಾಗ್ತದೆ. ಡಬಲ್ ಕೂಲಿಂಗ್ ಗ್ಲಾಸ್ ಇಟ್ಕೊಂಡು ಮಾತ್ರ ಆ ಸೂರ್ಯನು ನಮಗೆ ಚಂದ್ರನ ಆಕಾರದಲ್ಲಿ ಕಾಣ್ತಾನೆ. ನೇರವಾಗಿ ಕಣ್ಣಿನಿಂದ ನೋಡಲಿಕ್ಕೆ ಯಾವ ಮನುಷ್ಯನು ಕೂಡ ಸಾಧ್ಯ ಆಗಲ್ಲ. ಕೇವಲ ದೇವರು ಸೃಷ್ಟಿ ಮಾಡಿದಂಥ ಸೂರ್ಯನಿಗೆ ಅಷ್ಟು ಪ್ರಕಾಶವಾದಂಥ ಒಂದು ಪವರ್, ಒಂದು ಶಕ್ತಿ ಇದ್ರೆ, ಸೊ ಅದನ್ನು ಸೃಷ್ಟಿ ಮಾಡಿದ ದೇವರಿಗೆ ಎಷ್ಟು ಶಕ್ತಿ ಇರ್ತದೋ ಒಂದು ಸಲ ನಾವು ಆಲೋಚನೆ ಮಾಡ್ರಿ. ವೈಜ್ಞಾನಿಕವಾಗಿ ವಿಜ್ಞಾನಿಗಳು ಹೇಳ್ತಾರೆ, ಸೂರ್ಯನು ಸ್ವಲ್ಪ ಹಂತರದಲ್ಲಿ ಭೂಮಿಗೆ ಹತ್ತಿರವಾದರೆ ಭೂಮಿಯೆಲ್ಲ ಕೂಡ ಬೆಂಕಿಯಿಂದ ಸುಟ್ಟಲ್ಪಡ್ತದಂತೇಳಿ ಚರಿತ್ರೆ ನಮ್ಮ ನೋಡ್ತಾ ಇದ್ದಾವಲ್ಲ. ಸೂರ್ಯನ ಎಲ್ಲಿರಬೇಕು ಅಲ್ಲೇ ಇದ್ದಾನೆ ದೇವರು, ಅದನ್ನ ಇಟ್ಟಿದ್ದಾನೆ, ಅದನ್ನ ಆ ಗುಡಾರದಲ್ಲಿ ಅವ್ರನ್ನ ಇಟ್ಟಿದ್ದಾರೆ. ಸೊ ಹಂಗಾಗಿ ಅವರು ಬಿಟ್ಟು ಸ್ವಲ್ಪ ಏನಾದರೂ ಭೂಮಿಗೆ ಹತ್ತಿರ ಆದ್ರೆ ಹತ್ತಿರ ಆದ್ರೆ ಅಥವಾ ಸೂರ್ಯನ ಬೆಳಕನ್ನು ತಡೆ ಮಾಡ್ತಕ್ಕಂಥ ಓಜೋನ್ ಪದರ ಅಂತಿದೆ, ನಿಮಗೆಲ್ಲ ಸೈನ್ಸ್ ಓದಿರ್ಬೋದು. ಆ ಓಜೋನ್ ಪದರದಲ್ಲಿ ಇರುವಂತ ಒಂದು ವೇಳೆ ರಂಧ್ರಗಳೇನಾದ್ರೂ ಬಿದ್ದು ನೇರವಾಗಿ ಆ ಬೆಳಕು ನಮ್ಮ ಮೇಲೆ ಬಂದ್ರೆ ಈ ಭೂಮಿ ಮೇಲೆ ಯಾವತ್ತೂ ಸೃಷ್ಟಿ ಕೂಡ ಇರಲಿಕ್ಕೆ ಸಾಧ್ಯವಿಲ್ಲ. ಎಲ್ಲವೂ ಬೆಂಕಿಯಿಂದ ಹತ್ತಿಕೊಂಡು ಸುಟ್ಟು ಹೋಗ್ತದೆ. ಅಷ್ಟು ಪವರ್ಫುಲ್ ಆಗಿರುವಂಥ ಶಕ್ತಿ ಆ ಸೂರ್ಯನಲ್ಲಿದೆ ಅಲ್ಲ. ಆದರೆ ಆ ಪವರ್ಫುಲ್ ಆಗಿರುವಂಥ ಸೂರ್ಯನಲ್ಲೇ ಅಷ್ಟು ಶಕ್ತಿ ಇದ್ರೆ ಅದನ್ನು ಸೃಷ್ಟಿ ಮಾಡುವಂಥ ದೇವರಿಗೆ ಇನ್ನೆಷ್ಟು ಶಕ್ತಿ ಇರ್ತದೆ ಆಲೋಚನೆ ಮಾಡ್ರಿ. ಆ ಸೂರ್ಯನೇ ಬಂದ್ರೆ ಭೂಮಿಗೆ ಇರ್ಲಿಕ್ಕಾಗಲ್ಲ ಅಂದಮೇಲೆ ಮತ್ತು ದೇವರೇ ಈ ಲೋಕಕ್ಕೆ ಬಂದ್ರೆ ಯಾರು ಇರ್ತಾರೆ? ಹಂಗಾಗಿ ಆ ದೇವರು ಏನು ಮಾಡಿದಾನೆ, ಆ ದೇವರು ಯಾವ ರೀತಿಯಲ್ಲಿ ಭೂಮಿಗೆ ಅವತರಿಸಿದ್ದಾನೆ, ಒಂದು ಮಾತು ಸತ್ಯವನ್ನ ಸತ್ಯವೇದದಿಂದ ನಿಮಗೆ ತಿಳಿಸಲಿಕ್ಕೆ ನಾನು ಇಷ್ಟಪಡುವಂತನಾಗಿದ್ದಾನೆ. ಬೇಗ ಹೋದ್ರಿ, ಇಬ್ರಿಯ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಒಂದರಿಂದ ಮೂರು ವಚನಗಳನ್ನು ಓದಿಕೊಳ್ಳೋಣ. ಇಬ್ರಿಯ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ, ಚೆಕ್ ಹಲೋ, ಕನ್ನಡದಲ್ಲಿ ಓದ್ರಿ. ಇಬ್ರಿಯ ಬರೆದ ಪತ್ರಿಕೆ ಒಂದನೇ ಅಧ್ಯಾಯ ಒಂದನೇ ವಚನದಿಂದ.
ಮೂರು ವಾಕ್ಯಗಳವರೆಗೂ.
పూర్వకాలమందు నానా సమయములోను నానా విధములుగాను ప్రవక్తల ద్వారా మన పితరులతో మాటలాడిన దేవుడు ఈ దినముల అంతమందు కుమారుని ద్వారా మనతో మాటలాడెను. ఆయన ఆ కుమారునికి కుమారుని సమస్తమునకును వారసునిగా నియమించెను. ఆయన ద్వారా ప్రపంచములు నిర్మించెను.
ಓಕೆ, ಕನ್ನಡದಲ್ಲಿ ಓದ್ರಿ. ಪುರಾತನ ಕಾಲದಲ್ಲಿ ನಮ್ಮ ಪಿತೃಗಳ ಸಂಗಡ ಪ್ರವಾದಿಗಳ ಬಾಯಿಂದ ಭಾಗ ಭಾಗವಾಗಿಯೂ ವಿಧ ವಿಧವಾಗಿಯೂ ಮಾತಾಡಿದ ದೇವರು ಈ ಅಂತ್ಯ ದಿನಗಳಲ್ಲಿ ನಮ್ಮ ಸಂಗಡ, ಅಂಡರ್ಲೈನ್, ನಮ್ಮ ಸಂಗಡ ಮಗನ ಮುಖಾಂತರ ಮಾತಾಡಿದ್ದಾನೆ. ಈತನನ್ನು ಎಲ್ಲಕ್ಕೂ ಬಾಧ್ಯನನ್ನಾಗಿ ನೇಮಿಸಿದನು. ಈತನ ಮೂಲಕವೇ ಜಗತ್ತನ್ನು ಉಂಟು ಮಾಡಿದನು. ಈತನು ದೇವರ ಪ್ರಭಾವವಾದ ಪ್ರಕಾಶವು, ಆತನ ತತ್ವದ ಮೂರ್ತಿಯು, ತನ್ನ ಶಕ್ತಿಯ ವಾಕ್ಯದಿಂದ ಸಮಸ್ತಕ್ಕೆ ಆಧಾರವೂ ಆಗಿದ್ದು, ಪಾಪ ವಿಶುದ್ಧಿ ಮಾಡಿದ ಮೇಲೆ ಉನ್ನತ ಲೋಕದೊಳಗೆ ಮಹತ್ವವುಳ್ಳ ದೇವರ ಬಲಗಡೆಯಲ್ಲಿ ಆಸನಾರೂಢನಾದನು. ಅರ್ಥ ಆಗಿರ್ಬೋದು ನಿಮಗೆ. ನಾವು ಆದಿಯಲ್ಲಿ ದೇವರಂತ ನೋಡಿದೀವಿ ರಾತ್ರಿ ಎಲ್ಲ. ಆ ಹಾದಿಯಲ್ಲಿಂತ ದೇವರು ದೇವರಾಗಿ ಭೂಮಿಗೆ ಬರಲಿಲ್ಲ, ದೇವರಾಗಿ ಲೋಕಕ್ಕೆ ಅವತಾರ ಮಾಡಲಿಲ್ಲ. ಒಂದೇಳೆ ದೇವರಾಗಿ ಬಂದ್ರೆ ನಾನು ಹೇಳ್ತೇನೆ, ಸೃಷ್ಟಿ ಯಾವತ್ತು ಜೀವಂತವಾಗಿರ್ಲಿಕ್ಕೆ ಸಾಧ್ಯವಿಲ್ಲ. ಹಂಗಾಗಿನೇ ಈ ಸೃಷ್ಟಿಯನ್ನ ಪತನ ಮಾಡಬಾರ್ದು. ಈ ಸೃಷ್ಟಿಯೊಳಗೆ ಮುಖ್ಯವಾಗಿ ತನ್ನ ಹೋಲಿಕೆ ಪ್ರಕಾರ ಉಂಟು ಮಾಡಿದಂಥ ಮನುಷ್ಯರು ಕೂಡ ಸಾಯಬಾರ್ದು, ಅವರ ಮರಣ ಹೊಂದಬಾರ್ದು, ನನ್ನ ಪ್ರಕಾಶ ಬಿದ್ದಾಗ ಅವರು ಸಾಯಬಾರ್ದು ಅಂತೇಳಿ ದೇವರು ಆದಿಯಲ್ಲಿ ಪಿತೃಗಳ ಸಂಗಡ ಮಾತಾಡಿದಂಥ ದೇವರು, ಆದಿಯಲ್ಲಿ ಪ್ರವಾದಿಗಳ ಬಾಯಿಂದ ಭಾಗ ಭಾಗ ಭಾಗವಾಗಿ ತನ್ನ ಮಾತುಗಳನ್ನ ವಿಧ ವಿಧವಾಗಿ ಮಾತಾಡಿದಂತಹ ಆ ದೇವರು, ಆದಿಯಲ್ಲಿರುವ ದೇವರು. ಇದನ್ನು ನೋಟ್ ಮಾಡ್ಕೋಬೇಕು. ಆದಿಯಲ್ಲಿರುವಂತಹ ದೇವರು ಪ್ರವಾದಿಗಳ ಮೂಲಕವಾಗಿ ಮಾತಾಡ್ತಾ ಬಂದಿದ್ದಾನೆ. ಪಿತೃಗಳ ಬಾಯಿಂದ ಅವರು ಭಾಗ ಭಾಗವಾಗಿ ಮಾತಾಡ್ತಾ ಬಂದಿದ್ದಾನೆ. ಆ ದೇವರು, ಓಕೆ, ಆ ದೇವರು ಮತ್ತು ದೇವರುಗಳೆಲ್ಲ ದೇವರುಗಳಿರೋದ್ರಲ್ಲಿ ದೇವರು ಒಬ್ಬನೇ ಇರ್ತಾನೆ. ಆ ದೇವರು ಆದಿಯಲ್ಲಿರುವಂತಹ ಪಿತೃಗಳ ಸಂಗಡ, ಪ್ರವಾದಿಗಳ ಸಂಗಡ, ಮತ್ತು ಆಮೇಲೆ ಜ್ಞಾನಿಗಳ ಸಂಗಡ ಇವತ್ತು ಮಾತಾಡಿದಂತಹ ಆ ದೇವರು ಏನು ಮಾಡಿದಾನೆ ಕೆಳಗೆ ವಾಕ್ಯ ಹೇಳ್ತದೆ, ಈ ಹಂತ ದಿನಗಳಲ್ಲಿ, ಈಗಿನ ಕಾಲದಲ್ಲಿ, ಈ ಕೊನೆಯ ಕಾಲಗಳಲ್ಲಿ ನಮ್ಮ ಸಂಗಡ, ಯಾರ ಮುಖಾಂತರ? ನಮ್ಮ ಸಂಗಡ ಮಗನ ಮುಖಾಂತರ. ದೇವರು ನೇರವಾಗಿ ಯಾರ ಹತ್ರ ಮಾತಾಡಲ್ಲ, ಇದು ನೋಟ್ ಮಾಡ್ಕೊಳ್ಬೇಕು. ದೇವರು ಯಾರ ಹತ್ರ ಮಾತಾಡಲ್ಲ. ಅನೇಕರು ಹೇಳ್ತಾರೆ ದೇವರು ನನಗೆ ನೇರವಾಗಿ ಮಾತಾಡಿದಾನೆ, ದೇವರ ಹತ್ರ ನಾನು ಮಾತಾಡಿದ್ದೇನೆ, ದೇವರು ನಾನು ನೋಡಿದ್ದೇನೆ ಅಂತ. ಎಲ್ಲ ಸುಳ್ಳು ಕಥೆಗಳು. ದೇವರನ್ನು ನೋಡಕ್ಕಾಗಲ್ಲ ಯಾರಿಗೂ, ಯಾವ ಧರ್ಮದವ್ರು ನೋಡಕ್ಕಾಗಲ್ಲ, ಯಾವ ವರ್ಗದವ್ರು ನೋಡಕ್ಕಾಗಲ್ಲ ದೇವರನ್ನ. ಒಂದ್ ವೇಳೆ ಅವರು ನೋಡಿದ್ರೆ ದೆವ್ವಗಳು ನೋಡಿರ್ಬೋದು ಅಷ್ಟೇ, ಭೂತಗಳು ನೋಡಿರ್ಬೋದು, ಅಂತರ್ದಕ್ಷಲ್ಲಿ ಹಾರಾಡುವಂತ ಪಿಶಾಚಗಳು ನೋಡಿರ್ಬೋದು. ಅವು ದೇವ ಸ್ವರೂಪನ ಧರಿಸ್ಕೊಂಡು ಬರ್ತವೆ. ದೇವ ಸ್ವರೂಪನ ಧರಿಸ್ಕೊಂಡು ಬಂದು ನಾವೇ ದೇವರುಗಳಂತ ಹೇಳ್ಕೊಳ್ತಾವು. ಅಂಥವ್ರನ್ನ ಇವರು ಬರಮಾಡಿಕೊಂಡು ಅಂಥವ್ರನ್ನ ಇವರು ನೋಡಿರಬಹುದು ವಿನಃ ಸಾಕ್ಷಾತ್ ಪರಮಾತ್ಮನಾಗಿರುವಂಥ ದೇವರನ್ನ ಈ ಭೂಲೋಕದಲ್ಲಿ ಯಾವ ಮನುಷ್ಯನು ಕೂಡ ನೋಡಿಲ್ಲ. ಒಂದು ವೇಳೆ ನೋಡಿದರೂ ಅವನು ಬದುಕೋದೇ ಇಲ್ಲ. ಇದು ಸತ್ಯ ತಿಳ್ಕೊಳ್ರಿ. ನೋಡಿದ್ರೆ ಬದುಕಲ್ಲ ಮನುಷ್ಯ, ಸತ್ತೋಗ್ತಾನೆ, ಸುಟ್ಟೋಗ್ತಾನೆ. ಅಷ್ಟು ಪವರ್ ಇರ್ತದೆ ದೇವರಲ್ಲಿ. ಆದರೆ ಆದಿಯಲ್ಲಿ ಪ್ರವಾದಿಗಳ ಮೂಲಕ ಮಾತಾಡಿದಂತಹ ಆ ದೇವರು ಈ ಅಂತ್ಯ ದಿನಗಳಲ್ಲಿ ತನ್ನ ಮಗನ ಸಂಗಡ, ತನ್ನ ಮಗನಂದ್ರೆ ಯಾರು? ಯೇಸು ಕ್ರಿಸ್ತನು. ಈ ಭೂಲೋಕಕ್ಕೆ ಬಂದನಲ್ಲ ಎರಡು ಸಾವಿರ ಇಪ್ಪತ್ತೈದರ ವರ್ಷಗಳಲ್ಲಿ ಶರೀರ ಆಕಾರವನ್ನು ಧರಿಸ್ಕೊಂಡು ಬಂದಿದ್ದಾನಲ್ಲ ಆ ಯೇಸು ಕ್ರಿಸ್ತನು. ಓಕೆನಾ? ಆ ಯೇಸು ಕ್ರಿಸ್ತನು ಆ ಮಗನ ಮುಖಾಂತರ ಮಾತಾಡಿದ್ದಾನೆ. ಇವತ್ತು ನಾವು ಮಾತಾಡ್ಬೇಕಂದ್ರು ಯಾರ ಮುಖಾಂತರ ಮಾತಾಡಬೇಕು, ಯಾರನ್ನ ಕೇಳ್ಕೋಬೇಕು, ಯಾರನ್ನ ಬೇಡ್ಕೊಳ್ಬೇಕು ಗೊತ್ತಾ? ನೇರವಾಗಿ ತಂದೆಗೆ ನೀನು ಪ್ರಾರ್ಥನೆ ಮಾಡಿದ್ರೆ ಅದು ಅಂಗೀಕಾರ ಮಾಡ್ಕೊಳ್ಳೋಕ್ಕಾಗಲ್ಲ. ತಂದೆ ಯಾರು ನಮಗೆ ಗೊತ್ತಿಲ್ಲ, ಸೃಷ್ಟಿಕರ್ತನು ಯಾರು ಅಂತ ನಾವು ಮುಖ ನೋಡಿಲ್ಲ. ಆದ್ರೆ ಬೈಬಲ್ ವಾಕ್ಯದ ಪ್ರಕಾರ ನಾವು ವಿಶ್ವಾಸಿಸ್ತೇವೆ, ದೇವರು ಒಬ್ಬನಿದ್ದಾನೆ, ಸೃಷ್ಟಿಕರ್ತನು ಒಬ್ಬನಿದ್ದಾನೆ ಅಂತೇಳಿ. ಆದ್ರೆ ನೇರವಾಗಿ ಆತನ ಸಂಗಡ ಮನುಷ್ಯರು ಮಾತಾಡ್ಲಿಕ್ಕೆ ಪರ್ಮಿಷನ್ ಇಲ್ಲ. ಆದರೆ ನೀನು ಆತನ ಜೊತೆ ಮಾತಾಡ್ಬೇಕಂದ್ರೆ ಆತನ ಮಗನಾಗಿರುವ ಯೇಸು ಕ್ರಿಸ್ತನಿದಾನಲ್ಲ, ಅವರ ಮುಖಾಂತರವಾಗಿಯೇ ನಾವು ಮಾತಾಡ್ಬೇಕಾಗ್ತದೆ. ನಾವು ಏನ್ ಹೇಳ್ಬೇಕು ಅಂದ್ರೆ ಅವರ ಮೂಲಕವಾಗಿ ಹೇಳ್ಬೇಕು ದೇವರಿಗೆ. ಉದಾಹರಣೆಗೆ ಹೇಳ್ತೀನಿ, ನಮ್ಮ ಪ್ರಧಾನಮಂತ್ರಿ ಮೋದಿಜಿ ಅವರಿದ್ದಾರೆ ಅಲ್ಲ, ದೇಶಕ್ಕೆ ಪ್ರಧಾನಮಂತ್ರಿ ಮೋದಿಜಿ. ಪ್ರಧಾನಮಂತ್ರಿಯ ಜೊತೆಯಲ್ಲಿ ನಾನು ಮಾತಾಡ್ಬೇಕಂತ ನನಗೆ ಆಸೆ ಇದೆ.
ಅದನ್ನ ನೇರವಾಗಿ ಡೈರೆಕ್ಟ್ ಆಗಿ ಅವರ ಹತ್ರ ಹೋಗಿ ಮೋದಿಜಿ ಹತ್ರ ನಾನು ಮಾತಾಡೋಕ್ಕಾಗಲ್ಲ. ಯಾಕೆ ಗೊತ್ತಾ? ಅದಕ್ಕೊಂದು ನಿಯಮಗಳಿರ್ತವೆ. ಅವರ ಮುಖಾಂತರವಾಗಿ ಒಬ್ಬರನ್ನು ಅವರ ಮುಖಾಂತರ ಹೋಗ್ಬೇಕಂದ್ರೆ ಅವರ ಮುಂದೆ ಇರುವಂಥ ವ್ಯಕ್ತಿಗಳನ್ನ ಪರ್ಮಿಷನ್ ತಕ್ಕೊಂಡು ಹೋಗ್ಬೇಕು, ಅವ್ರ ಮುಖಾಂತರ ಹೋಗ್ಬೇಕು. ನೇರವಾಗಿ ನಾನು ಮೋದಿಜಿ ನಾವು ಅಂತೇಳಿ ಅವ್ರ ಹತ್ರ ಹೋದ್ರೆ ನೋ ಎಂಟ್ರಿ ಬೋರ್ಡ್ ಹಾಕಿರ್ತಾರೆ, ನೋ ಎಂಟ್ರಿ, ಪರ್ಮಿಷನ್, ಅಪ್ಪಣೆ ಇಲ್ಲದ ಒಳಗೆ ಪ್ರವೇಶ ಇಲ್ಲ ಅಂತ. ಈಗ ದೇವರ ಜೊತೆ ಮಾತಾಡ್ಬೇಕಂದ್ರು ಆತನ ಮಗನಾಗಿರುವ ಯೇಸು ಕ್ರಿಸ್ತನ ಮುಖಾಂತರವಾಗಿ ಈಗ ಅವರು ಮಾತಾಡ್ತಾ ಇದ್ದಾರೆ. ಅವರ ಜೊತೆಲ್ಲ ನಾ ಮಾತಾಡ್ತಾ ಇದ್ದೇವೆ, ಆತನ ಜೊತೆಲ್ಲ ನಾವು ಮಾತಾಡ್ಬೋದು, ಪ್ರಾರ್ಥನೆ ಮಾಡ್ಬೋದು. ನಮ್ಮ ಭಿನ್ನಗಳನ್ನ, ನಮ್ಮ ಸಮಸ್ಯೆಗಳನ್ನ, ನಮ್ಮ ಕಷ್ಟಗಳನ್ನ, ನಮ್ಮ ಕಣ್ಣೀರನ್ನ, ನಮಗಿರುವಂತ ಎಲ್ಲಾ ವೇದನೆಗಳನ್ನ ಯೇಸು ಕ್ರಿಸ್ತನ ಮುಂದೆ ಮೊಣಕಾಲು ಊರಿ ಪ್ರಾರ್ಥನೆ ಮಾಡಿ ಅವರ ಜೊತೆ ಮಾತಾಡಿದ್ರೆ ಆ ದೇವರು, ಆ ಭಗವಂತನು, ಆ ಸೃಷ್ಟಿಕರ್ತನ ದೇವರಿಗೆ ಈ ಮಗನ ಮುಖಾಂತರವಾಗಿ ಪ್ರಾರ್ಥನೆಗಳು ಅಂಗೀಕರಿಸಲ್ಪಡ್ತದೆ. ಕೆಳಗೆ ನೋಡೋಣ. ಈತನನ್ನು ಎಲ್ಲಕ್ಕೂ ಬಾಧ್ಯನಾಗಿ ನೇಮಿಸಿದನು. ಯಾರನ್ನ? ಯೇಸು ಕ್ರಿಸ್ತನನ್ನ ಎಲ್ಲಕ್ಕೂ ಬಾಧ್ಯನು, ಎಲ್ಲಕ್ಕೂ ಅವರ ಯಜಮಾನನು, ಎಲ್ಲಕ್ಕೂ ಅವರ ಮೂಲಕರ್ತನು, ಎಲ್ಲಾ ಜನಗಳಿಗೂ, ಎಲ್ಲಾ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮಾನವರಿಗೂ ಆತನೇ ಒಬ್ಬ ರಕ್ಷಕನು, ಆತನೇ ಒಬ್ಬ ದೇವರು, ಆತನೊಬ್ಬನೇ ಮಾತ್ರವೇ ನಮ್ಮನ್ನು ರಕ್ಷಿಸುವ ಆತನು. ಜಗತ್ತನ್ನ ಎಲ್ಲವೂ ಕೂಡ ಆತನಿಗೊಂದು ಬಾಧ್ಯತೆಯನ್ನು ದೇವರು ಕೊಟ್ಟಿದ್ದಾನಲ್ಲ, ಆ ಬಾಧ್ಯತೆ, ಆ ಜವಾಬ್ದಾರಿಕೆಯನ್ನ ಯೇಸು ಕ್ರಿಸ್ತರು ಈ ಭೂಮಿ ಮೇಲೆ ನೆರವೇರಿಸಿದ್ದಾರೆ. ನೆಕ್ಸ್ಟ್, ಆಮೇಲೆ ಈತನ ಮೂಲಕವೇ ಜಗತ್ತನ್ನು ಉಂಟು ಮಾಡಿದನು. ನೋಡಿ, ಜಗತ್ತು, ವರ್ಲ್ಡ್, ಪ್ರಪಂಚ. ಈ ಜಗತ್ತು ಯಾಗೆ, ಯಾವ ರೀತಿಯಲ್ಲಿ ಉಂಟಾಯಿತು, ಯಾರ ಮೂಲಕವಾಗಿ ಉಂಟಾಯಿತು ಗೊತ್ತಾ? ಕ್ರಿಸ್ತನಿಲ್ಲದೆ ಈ ಜಗತ್ತು ಉಂಟಾಗ್ಲಿಲ್ಲ. ಯೇಸು ಕ್ರಿಸ್ತನ ಇಲ್ಲದೆ ಈ ಪ್ರಪಂಚ ಸೃಷ್ಟಿ ಆಗಲಿಲ್ಲ. ಯೇಸು ಕ್ರಿಸ್ತನಿಲ್ಲದೆ ಈ ಭೂಮಿ ಸೃಷ್ಟಿ ಆಗಲಿಲ್ಲ. ಆಕ ಯೇಸು ಕ್ರಿಸ್ತನಿಲ್ಲದೆ ಆಕಾಶವು ಸೃಷ್ಟಿ ಆಗಲಿಲ್ಲ. ಯೇಸು ಕ್ರಿಸ್ತನಿಲ್ಲದೆ ಸೂರ್ಯ, ಚಂದ್ರ, ನಕ್ಷತ್ರಗಳು ಯಾವ ಸೃಷ್ಟಿ ಆಗಲಿಲ್ಲ. ಯೇಸು ಕ್ರಿಸ್ತನ ಮುಖಾಂತರವಾಗಿಯೇ ಈ ಜಗತ್ತನ್ನ ದೇವರು ಸೃಷ್ಟಿ ಮಾಡಿಕೊಂಡಿದ್ದಾನೆ. ನಮ್ಮ ದೇವರು ಯೇಸು ಕ್ರಿಸ್ತನ ಮನುಷ್ಯನಂತ ತಿಳ್ಕೊಂಡಿದ್ದಾರಾ? ಯೇಸು ಕ್ರಿಸ್ತನ ಮಾನವನಂತ ತಿಳ್ಕೊಂಡಿದ್ದಾರಾ? ನೋ, ಯೇಸು ಕ್ರಿಸ್ತನ ಮನುಷ್ಯನಲ್ಲ, ಒಬ್ಬ ಪ್ರವಾದಿ ಅಲ್ಲ. ಬಹಳ ಜನ ವೇದಗಳು ಹೇಳ್ತಾರೆ, ಬಹಳ ಜನ ಧರ್ಮದವ್ರು ನಂಬ್ತಾರೆ ಯೇಸು ಕ್ರಿಸ್ತನ ಒಬ್ಬ ಪ್ರವಾದಿ ಅಂತ ಹೇಳ್ತಾರೆ. ಪ್ರವಾದಿ ಅಲ್ಲ ಯೇಸು ಕ್ರಿಸ್ತನು, ಪ್ರವಾದಿ ಅಲ್ಲ. ಕುರಾನಿನವರು ಹೇಳ್ತಾರೆ, ಮುಸ್ಲಿಂ ಇಸ್ಲಾಂ ಸಹೋದರ ಹೇಳ್ತಾರೆ ಯೇಸು ಕ್ರಿಸ್ತನು ಪ್ರವಾದಿ ಅಂತ ಹೇಳ್ತಾರೆ. ನೋ, ಮಹಮ್ಮದ್ ಪೈಗಂಬರು ಪ್ರವಾದಿ ಅಷ್ಟೇ, ಬಟ್ ಆದ್ರೆ ಯೇಸು ಕ್ರಿಸ್ತನ ಪ್ರವಾದಿ ಅಲ್ಲ ಅವರು. ಆದಿಯಲ್ಲಿ ಮಾತಾಡಿದ ದೇವರು ತನ್ನ ಮುಖಾಂತರ ಜಗತ್ತನ್ನು ಸೃಷ್ಟಿ ಮಾಡಿ, ಪ್ರಪಂಚವನ್ನು ಸೃಷ್ಟಿ ಮಾಡಿ ಒಂದು ಪ್ರವಾದಿನಾಗಿ ಕಳಿಸಲಿಲ್ಲ ಆತನನ್ನ. ಒಬ್ಬ ಮನುಷ್ಯನಾಗಿ ಆ ಮಾನವಾಕಾರ ಧರಿಸಿಕೊಂಡು ಬಂದಿದ್ದಾನೆ. ಅವರು ನೂರಕ್ಕೆ ನೂರು ಮನುಷ್ಯನಾಗಿ ಬಂದಿದ್ದಾನೆ. ಹಾಗೇನೆ ನೂರಕ್ಕೆ ನೂರು ದೇವರಾಗಿ ತನ್ನ ಕೆಲಸವನ್ನು ಮಾಡಿದ್ದಾನೆ. Praise the Lord, hallelujah. No prophet, ಅವರು ಪ್ರವಾದಿ ಅಲ್ಲ, ನರಮನುಷ್ಯರಲ್ಲ, ಅವರು ದೇವರು ಅಂತೇಳಿ ಸತ್ಯವೇದ ನಮಗೆ ಹೇಳ್ತದೆ. ಈತನ ಮೂಲಕವೇ ಜಗತ್ತನ್ನು ಉಂಟು ಮಾಡಿದನು. ನೆಕ್ಸ್ಟ್ ಮೂರನೇ ವಚನದಲ್ಲಿ, ಈತನು ದೇವರ ಪ್ರಭಾವವಾದ ಪ್ರಕಾಶವು, ಆತನ ತತ್ವದ ಮೂರ್ತಿಯು, ತನ್ನ ಶಕ್ತಿಯ ವಾಕ್ಯದಿಂದ ಸಮಸ್ತಕ್ಕೆ ಆಧಾರವೂ ಆಗಿದ್ದು, ಪಾಪ ವಿಶುದ್ಧಿ ಮಾಡಿದ ಮೇಲೆ, ಪಾಪ ವಿಶುದ್ಧಿ ಮಾಡಿದ ಮೇಲೆ ಅಂದ್ರೆ ಆ ದೇವರು ಕಳಿಸಲ್ಪಟ್ಟಂತಹ ಯೇಸು ಕ್ರಿಸ್ತನ ಮುಖಾಂತರ ಪಾಪ ವಿಶುದ್ಧಿ ಕಾರ್ಯ ಪ್ರಾರಂಭ ಆಯಿತು. ಆತನ ಮೂಲಕವಾಗಿ ನಮಸ್ತ ಸಮಸ್ತ ಜನಗಳ ಪಾಪಕ್ಕೆ ಪರಿಹಾರ ಸಿಕ್ಕಿತು. ಇವತ್ತು ನಿಮ್ಮ ಪಾಪಗಳು ಪರಿಹಾರ ಆಗ್ಬೇಕು. ಈ ಶಬ್ದ ಯಂತ್ರದಲ್ಲಿ ನೀವು ಯಾರಾದರೂ ಎಲ್ಲಿ ಕೂತ್ಕೊಂಡು ನೀವು ವಾಕ್ಯ ಕೇಳ್ತಾ ಇದ್ರು ಕೂಡ ನಾನು ಹೇಳ್ತೇನೆ, ನಿಮ್ಮ ಪಾಪಗಳಿಗೆ ಪರಿಹಾರ, ನಿಮ್ಮ ಪಾಪಗಳಿಗೆ ಪರಿಹಾರ, ನಿಮ್ಮ ಕಲ್ಮಶಗಳಿಗೆ ಪರಿಹಾರ, ನಿಮ್ಮ ಪಾಪಕ್ಕೆ ಪರಿಹಾರ ಕೊಡುವಂತ ಏಕೈಕ ಔಷಧಿ, ಏಕೈಕ ಔಷಧಿ ಏನಂದ್ರೆ ಅದು ಯೇಸು ಕ್ರಿಸ್ತನ ರಕ್ತವನ್ನು ಸುರಿಸಿದಂತಹ ಆ ರಕ್ತವೇ ಒಂದು ಔಷಧಿಯಾಗಿ ನಮ್ಮನ್ನು ಕೆಲಸ ಮಾಡ್ತದೆ. ಯಾರು ಯೇಸುವಿನ ರಕ್ತ ತೊಳೆಪಟ್ಟು ಶುದ್ಧೀಕರಿಸಲ್ಪಡ್ತಾರೋ ಅವರೇ ಪರಿಶುದ್ಧರಾಗ್ತಾರೆ, ಪಾಪ ಇಲ್ಲದವರು ಆಗುತ್ತಾರೆ. ಇಲ್ಲಿ ಪಾಪ ವಿಶುದ್ಧಿ ಮಾಡಿದ ಮೇಲೆ ಅಂದ್ರೆ ಆತನು ಬಂದು ಲೋಕದಲ್ಲಿ ಲೋಕದ ಜನಗಳೆಲ್ಲ ಪಾಪ ಭಾರ ಹೊತ್ತುಕೊಂಡು ಸತ್ತು ಸಮಾಧಿ ಮಾಡಲ್ಪಟ್ಟು ಮೂರು ದಿನದಲ್ಲಿ ಸಜೀವನಾಗಿ ಎದ್ದು ಅವರು ತನ್ನ ತಂದೆಯ ಆಸೀನಾರೂಢನಾದಂಥ ತಂದೆಯ ದೇವರ ಬಲಭಾಗದಲ್ಲಿ ಅವರು ಸಿಂಹಾಸನಾರೂಢನಾಗಿ ಕೂತ್ಕೊಂಡಿದ್ದಾರೆ ದೇವರು. ಅಂದ್ರೆ ಅವರು ಅದರ ಅರ್ಥ ಏನು ಗೊತ್ತಾ? ಪಾಪ ವಿಶುದ್ಧೀಕರಣ ಮಾಡಿದನು.